BY Vijayendra ಅಪ್ಪನ ಕೃಪಾಶೀರ್ವಾದದಿಂದ ಬಿಜೆಪಿ ರಾಜ್ಯಾಧ್ಯಕ್ಷರ ಹುದ್ದೆ ಗಿಟ್ಟಿಸಿಕೊಂಡಿರುವ BY Vijayendra ಅವರಿಗೆ ಭಾರಿ ಅಗ್ನಿ ಪರೀಕ್ಷೆ ಎದುರಾಗಿದೆ. ಯಾಕಂದ್ರೆ BY Vijayendra ಬುಡಕ್ಕೆ ರೆಬಲ್ಸ್ ಟೀಮ್ ಬಿಸಿ ನೀರನ್ನ ಬಿಟ್ಟಿದೆ. ದಿಢೀರ್ ದಿಲ್ಲಿಗೆ ಹೋಗಿದ್ದ ರೆಬಲ್ ಟೀಮ್ ಅಮಿತ್ ಶಾ ಜೊತೆ ಸೆಟ್ಟಿಂಗ್ ಹಾಕಿದೆ. ಈ ವೇಳೆ BY Vijayendra ವಿರುದ್ಧ ಉಪ್ಪು ಹುಳಿ ಖಾರ ಹರಿದಿದ್ದಾರೆ. ಇದರಿಂದ ಅಸಮಾಧಾನಗೊಂಡ ಅಮಿತ್ ಶಾ ವಿಜಯೇಂದ್ರನಿಗೆ ಚೆಕ್ಮೇಟ್ ಇಡಲು ಭರ್ಜರಿ ಪ್ಲಾನ್ ಮಾಡಿದ್ದಾರೆ ಅನ್ನುವ ಸುದ್ದಿ ಹರಿದಾಡ್ತಿದೆ. ಹಾಗಾದ್ರೆ BY Vijayendra ಅವರ ರಾಜ್ಯಾಧ್ಯಕ್ಷರ ಆಟ ಕೊನೆ ಆಯ್ತಾ? BY Vijayendra ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿದ್ರೆ ಆ ಸ್ಥಾನಕ್ಕೆ ಬಂದು ಕೂರೋದಾದ್ರೂ ಯಾರು? ಅಷ್ಟಕ್ಕೂ BY Vijayendra ವಿರುದ್ಧ ಅಮಿತ್ ಶಾಗೆ ಕೊಟ್ಟ ದೂರಿನಲ್ಲಿ ಏನಿದೆ ಗೊತ್ತಾ? ಎಲ್ಲವನ್ನು ತೋರಿಸ್ತೇನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ರಾಜ್ಯ ಬಿಜೆಪಿಯಲ್ಲಿ ಇಷ್ಟು ದಿನ ಒಂದು ಲೆಕ್ಕ, ಇನ್ಮೇಲೆ ಮತ್ತೊಂದು ಲೆಕ್ಕ ಅನ್ನುವ ಹಾಗಾಗಿದೆ. ನಾನು ರಾಜ್ಯಾಧ್ಯಕ್ಷ, ಆಡಿದ್ದೇ ಆಟ, ಮಾಡಿದ್ದೇ ರೂಲು ಅಂತ ಭಾವಿಸಿದ್ದ ವಿಜಯೇಂದ್ರ ಅವರಿಗೆ ಈಗ ಬರಸಿಡಿಲು ಬಡಿದಂತಾಗಿದೆ. ಯಾಕಂದ್ರೆ ಯತ್ನಾಳ್ ಬಣದ ರೆಬಲ್ ಟೀಮ್ ಅಮಿತ್ ಶಾ ಅವರಿಗೆ ದೂರನ್ನ ಕೊಟ್ಟು ಬಂದಿದೆ. ಅಮಿತ್ ಶಾ ಅವರು ವಿಜಯೇಂದ್ರ ಅವರ ನವರಂಗಿ ನಾಟಕವನ್ನೆಲ್ಲ ಬಿಡಿಸಿ ಹೇಳಿದ್ದಾರೆ. ಜೊತೆಗೆ ಅದನ್ನೆಲ್ಲ ಲಿಖಿತ ರೂಪದಲ್ಲಿ ಬರೆದು ಅಮಿತ್ ಶಾ ಅವರ ಕೈಗಿಟ್ಟು ಬಂದಿದ್ದಾರೆ. ಆ ಲೆಟರ್ ನೋಡಿದ ತಡ ಕೇಂದ್ರ ಸಚಿವ ಅಮಿತ್ ಶಾ ಕೂಡ ಶಾಕ್ ಆಗಿದ್ದಾರೆ. ವಿಜಯೇಂದ್ರ ಅವರ ಮೇಲಿದ್ದ ಇಂಪ್ರೆಷನ್ ಸಂಪೂರ್ಣವಾಗಿ ಬದಲಾಗಿ ಹೋಗಿದೆ. ಎಸ್ ವೀಕ್ಷಕರೇ, ಕಳೆದ ಸೋಮವಾರ ರಾಜ್ಯ ಬಿಜೆಪಿಯ ರೆಬಲ್ ಟೀಮ್ JPC ಅಧ್ಯಕ್ಷರ ಭೇಟಿಗಾಗಿ ದೆಹಲಿಗೆ ಪ್ರಯಾಣ ಬೆಳೆಸಿತ್ತು. ಮಂಗಳವಾರ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರನ್ನ ರೆಬಲ್ ಟೀಮ್ ಭೇಟಿ ಮಾಡಿದ್ದಾರೆ ಎನ್ನಲಾಗಿದೆ. ಆದರೆ ಭೇಟಿ ವಿಚಾರವನ್ನ ಗೋಪ್ಯವಾಗಿಡುವಂತೆ ಅಮಿತ್ ಶಾ ಅವರು ಸೂಚನೆಯನ್ನ ನೀಡಿದ್ದಾರೆ. ರೆಬಲ್ಸ್ ಟೀಮ್ ಜೊತೆ ಸುಮಾರು 45 ನಿಮಿಷಗಳ ಕಾಲ ಮಾತುಕತೆ ನಡೆಸಿದ್ದು, ರಾಜ್ಯ ಬಿಜೆಪಿಯಲ್ಲಿ BY Vijayendra ಅವರ ಆಟಾಟೋಪಗಳು ಹೇಗಿವೆ, ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಹೇಗಿದೆ, ಇದು ಭವಿಷ್ಯದಲ್ಲಿ ರಾಜ್ಯ ಬಿಜೆಪಿಗೆ ಹೇಗೆ ಹಿನ್ನಡೆಯನ್ನ ಮಾಡುತ್ತದೆ ಎಂಬ ವಿಚಾರಗಳ ಮಾಹಿತಿಯನ್ನ ರೆಬಲ್ಸ್ ಟೀಮ್ ಅಮಿತ್ ಶಾ ಅವರ ಕೈಗೆ ಪತ್ರದ ಮೂಲಕ ಇಟ್ಟಿದ್ದಾರೆ ಎನ್ನಲಾಗುತ್ತಿದೆ. ಇದರ ನಡುವೆ ಬಿಜೆಪಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಅಚ್ಚರಿಯ ಹೆಸರು ಕೇಳಿ ಬರ್ತಿದೆ. ಹೌದು ವೀಕ್ಷಕರೇ, ವಿಜಯೇಂದ್ರ ಅವರನ್ನು ರಾಜ್ಯಾಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಲು ಮನವಿಯನ್ನ ಮಾಡಿಕೊಂಡಿರುವ ರೆಬಲ್ ಟೀಮ್ ಸ್ಥಾನಕ್ಕೆ OBC ಕೋಟದಲ್ಲಿ ಕುಮಾರ್ ಬಂಗಾರಪ್ಪ ಅವರನ್ನ ನೇಮಿಸುವಂತೆ ಮನವಿ ಮಾಡಿಕೊಂಡಿದೆ. ವಕ್ಫ್ ಹೋರಾಟದ ಬಗ್ಗೆ ಅಮಿತ್ ಶಾ ಅವರಿಗೆ ವರದಿಯನ್ನ ಕೊಟ್ಟಿರುವ ರೆಬಲ್ಸ್ ಟೀಮ್ಗೆ ಗೃಹ ಮಂತ್ರಿ ಅಮಿತ್ ಶಾ ಶಬಾಷ್ ಹೇಳಿದ್ದಾರೆ. ಅಲ್ಲದೆ ತಾಲೂಕು ಮಟ್ಟಕ್ಕೂ ವಕ್ಫ್ ಹೋರಾಟವನ್ನ ಕೊಂಡೊಯ್ಯುವಂತೆ ಅಮಿತ್ ಶಾ ಹೇಳಿದ್ದಾರೆ ಎನ್ನಲಾಗುತ್ತಿದೆ. ಅಮಿತ್ ಶಾ ಭೇಟಿಗಾಗಿ ದೆಹಲಿಯಲ್ಲಿ ಠಿಕಾಣಿ ಹೂಡಿದ್ದ ರೆಬಲ್ಸ್ ಟೀಮ್ ಅಂದುಕೊಂಡಂತೆ ಭೇಟಿ ಮಾಡಿದ್ದಾರೆ ಎನ್ನಲಾಗುತ್ತಿದೆ. ರೆಬಲ್ಸ್ ಟೀಮ್ ದೂರು ಕೊಟ್ಟಿರುವ ವಿಚಾರ ವಿಜಯೇಂದ್ರ ಕಿವಿಗೆ ಬಿದ್ದಿದೆ ತಡ ಕೆರಳಿ ಕೆಂಡವಾಗಿದ್ದಾರೆ. ಜೊತೆಗೆ ತಾವೇನು, ತಮ್ಮ ತಾಕತ್ತೇನು ಎಂಬುದನ್ನ ಹೈಕಮಾಂಡ್ಗೆ ತೋರಿಸಿಕೊಡೋಕೆ ಮುಂದಾಗಿದ್ದಾರೆ. ಹೀಗಾಗಿ ಪಕ್ಷದ ಕೆಲಸಗಳಲ್ಲಿ ಫುಲ್ ಆಕ್ಟಿವ್ ಆಗಿದ್ದಾರೆ. ಸಂಘಟನೆಗೆ ಹೆಚ್ಚು ಒತ್ತು ಕೊಡಲು ಮುಂದಾಗಿದ್ದಾರೆ. ಪರಾಜಿತ ಅಭ್ಯರ್ಥಿಗಳ ಜೊತೆ ಸಭೆ ನಡೆಸಲು ಪ್ಲಾನ್ ಮಾಡಿದ್ದಾರೆ. ಅಲ್ಲದೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯ ಸಿದ್ಧತೆಗಾಗಿ ಬೆಂಗಳೂರಿನಲ್ಲಿ ಇದೇ ಜನವರಿ 10ನೇ ತಾರೀಕು ಸಭೆ ನಡೆಸಲಿದ್ದಾರೆ. ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ ಚುನಾವಣೆಗೆ ಸಂಬಂಧಪಟ್ಟಂತೆ ಕ್ಷೇತ್ರವಾರು ಮುಖಂಡರ ವಿಶ್ವಾಸ ಗಳಿಸಲಿದ್ದಾರೆ. ಅದೇನೇ ಆದರೂ ಬಿಜೆಪಿ ಮನೆಯೊಂದು ಮೂರು ಬಾಗಿಲಂತಾಗಿದೆ. ಇದೇ ಟೈಮ್ನಲ್ಲಿ ರೆಬಲ್ಸ್ ಟೀಮ್ ವಿಜಯೇಂದ್ರ ಬುಡಕ್ಕೆ ಬಿಸಿ ನೀರು ಬಿಡಲು ಕಾದು ಕುಳಿತಿದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ.